ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ಸಂಗಮಯುಗದಲ್ಲಿ ಏನೆಲ್ಲ ಸ್ಮೃತಿಗಳನ್ನು ಕೊಡಿಸಿದ್ದಾರೆ ಅದರ ಸ್ಮರಣೆ ಮಾಡಿದಾಗ ಸದಾ ಹರ್ಷಿತರಾಗಿ ಇರುತ್ತೀರಾ? ಪ್ರಶ್ನೆ: ಸದಾ ಹಗುರರಾಗಿರುವ ಯುಕ್ತಿ ಏನಾಗಿದೆ? ಯಾವ ಸಾಧನವನ್ನು ತಮ್ಮದಾಗಿಸಿಕೊಂಡಾಗ ಖುಷಿಯಲ್ಲಿ ಇರಬಹುದು? ಉತ್ತರ: ಸದಾ ಹಗುರರಾಗಿರಲು ಈ ಜನ್ಮದಲ್ಲಿ ಏನೆಲ್ಲ ಪಾಪವಾಗಿದೆ ಆ ಎಲ್ಲ ಅವಿನಾಶಿ ಸರ್ಜನ್ ಶಿವ ತಂದೆಯ ಮುಂದೆ ಇಡಿ. ಬಾಕಿ ಜನ್ಮ ಜನ್ಮಾಂತರದ ಪಾಪ ಯಾವುದೆಲ್ಲ ತಲೆಯ ಮೇಲೆ ಇದೆ ಅದಕ್ಕಾಗಿ ನೆನಪಿನ ಯಾತ್ರೆಯಲ್ಲಿ ಇರಿ. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ, ನಂತರ ಖುಷಿ ಇರುವುದು. ತಂದೆಯ ನೆನಪಿನಿಂದ ಆತ್ಮ ಸತೋ ಪ್ರಧಾನವಾಗುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆ ತಿಳಿಸುತ್ತಾರೆ, ತಮಗೆ ಸ್ಮೃತಿ ಬಂದಿದೆ, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು, ನಾವು ರಾಜ್ಯ ಮಾಡುತ್ತಿದ್ದೆವು, ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಆ ಸಮಯದಲ್ಲಿ ಬೇರೆ ಯಾವ ಧರ್ಮವೂ ಇರಲಿಲ್ಲ. ನಾವೇ ಸತ್ಯಯುಗದಿಂದ ಹಿಡಿದು ಜನ್ಮಗಳನ್ನು ಪಡೆಯುತ್ತಾ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಪೂರ್ತಿ ವೃಕ್ಷದ ಸ್ಮೃತಿ ಬಂದಿದೆ. ನಾವು ದೇವತೆಗಳಾಗಿದ್ದೆವು, ನಂತರ ರಾವಣ ರಾಜ್ಯದಲ್ಲಿ ಬಂದೆವು ಅಂದಾಗ ದೇವಿ ದೇವತೆಗಳೆಂದು ಕರೆಸಿಕೊಳ್ಳಲು ಯೋಗ್ಯರಾಗಲಿಲ್ಲ. ಆದ್ದರಿಂದಲೇ ಧರ್ಮವೇ ಬೇರೆಯದೆಂದು ತಿಳಿದುಕೊಂಡೆವು. ಮತ್ತೆ ಬೇರೆ ಯಾವ ಧರ್ಮದವರು ಬದಲಾವಣೆ ಆಗುವುದಿಲ್ಲ. ಕ್ರಿಶ್ಚಿಯನ್ಸು ಕ್ರಿಶ್ಚಿಯನ್ ಅಂತ ಹೇಳ್ಕೊಳ್ತಾರೆ, ಮುಸಲ್ಮಾನರು ಮುಸಲ್ಮಾನರು ಅಂತ ಹೇಳ್ತಾರೆ, ಬೌದ್ಧರು ಬೌದ್ಧ ಧರ್ಮ ಅಂತ ಹೇಳ್ತಾರೆ. ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮದವರು ತಮ್ಮನ್ನು ತಾವು ಹಿಂದೂಗಳು ಮತ್ತು ಹಿಂದೂ ಧರ್ಮದವರು, ಹಿಂದೂ ಸ್ಥಾನದಲ್ಲಿದ್ದೇವೆ ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಹೇಗೆ ಕ್ರೈಸ್ತನ ಕ್ರಿಶ್ಚಿಯನ್ ಧರ್ಮ ಇದೆ, ಬುದ್ಧನ ಬೌದ್ಧ ಧರ್ಮ ನಡೀತಾ ಬರ್ತಿದೆ, ಎಲ್ಲರ ಬುದ್ಧಿಯಲ್ಲಿದೆ ಬುದ್ಧ ಇಂತಹ ಸಂದರ್ಭದಲ್ಲಿ ಬಂದು ಧರ್ಮ ಸ್ಥಾಪನೆ ಮಾಡಿದರೆಂದು. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತೇ ಇಲ್ಲ. ನಮ್ಮದು ಹಿಂದೂ ಧರ್ಮ ಎಂದಿನಿಂದ ಪ್ರಾರಂಭವಾಯಿತು, ಯಾರು ಇದನ್ನು ತಯಾರು ಮಾಡಿದರು, ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಪೂರ್ತಿ ಸೃಷ್ಟಿ ಚಕ್ರದ ಜ್ಞಾನವನ್ನು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಇದಕ್ಕೆ ಹೇಳಲಾಗುತ್ತೆ ಜ್ಞಾನ ವಿಜ್ಞಾನ ಎಂದು. ಅವರು ವಿಜ್ಞಾನ ಭವನ ಎಂದು ಹೆಸರು ಬಲೆ ಇಟ್ಟುಕೊಂಡಿದ್ದಾರೆ. ಆದರೆ ತಂದೆ ಅದರ ಅರ್ಥವನ್ನು ತಿಳಿಸುತ್ತಾರೆ. ಜ್ಞಾನ ಮತ್ತು ಯೋಗ, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ.
ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಸಹ ಮೊದಲು ತಿಳಿದುಕೊಂಡಿರಲಿಲ್ಲ, ನಾಸ್ತಿಕರಾಗಿದ್ದೆವು. ಸತ್ಯಯುಗದಲ್ಲಂತೂ ಈ ಜ್ಞಾನವಿರಲು ಸಾಧ್ಯವಿಲ್ಲ. ಈಗ ತಮಗೆ ಶಿಕ್ಷಕ ಶಿವತಂದೆ ಓದಿಸುತ್ತಿದ್ದಾರೆ. ತಾವು ಓದಿ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಏಕೆಂದರೆ ತಾವು ಇರಲು ಹೊಸ ಸೃಷ್ಟಿ ಬೇಕಾಗಿದೆ. ಈ ಹಳೆಯ ಸೃಷ್ಟಿಯಲ್ಲಂತೂ ಪವಿತ್ರ ದೇವಿ ದೇವತೆಗಳು ಹೆಜ್ಜೆ ಇಡಲು ಸಾಧ್ಯವಿಲ್ಲ. ತಂದೆ ಬಂದು ತಮಗಾಗಿ ಹಳೆಯ ಪ್ರಪಂಚದ ವಿನಾಶ ಮಾಡಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ನಮಗಾಗಿ ಅವಶ್ಯವಾಗಿ ವಿನಾಶ ಆಗಬೇಕಾಗಿದೆ. ಕಲ್ಪಕಲ್ಪಾಂತರಕ್ಕಾಗಿ ನಾವು ಈ ಪಾತ್ರವನ್ನು ಅಭಿನಯಿಸಿದ್ದೇವೆ. ಬಾಬಾ ಕೇಳುತ್ತಾರೆ, ಮೊದಲು ಎಂದಾದರೂ ಭೇಟಿಯಾಗಿದ್ದೀರಾ? ತಾವು ಮಕ್ಕಳು ಹೇಳುತ್ತೀರಾ, ಬಾಬಾ ನಾವು ಪ್ರತಿ ಕಲ್ಪ ನಿಮ್ಮನ್ನು ಮಿಲನ ಮಾಡುತ್ತಾ ಬಂದಿದ್ದೇವೆ, ನಿಮ್ಮಿಂದ ರಾಜ್ಯ ಭಾಗ್ಯವನ್ನು ಪಡೆಯಲು. ಕಲ್ಪದ ಮೊದಲು ಸಹ ಬೇಹದ್ದಿನ ಸುಖದ ರಾಜ್ಯ ಭಾಗ್ಯ ಸಿಕ್ಕಿತ್ತು. ಈ ಎಲ್ಲ ಮಾತುಗಳು ಯಾರಿಗೆ ಸ್ಮೃತಿ ಬರುತ್ತದೆ? ಈಗ ಅದರ ಸ್ಮರಣೆ ಇರಬೇಕಾಗಿದೆ. ಇದಕ್ಕೆ ಬಾಬಾರವರು ಹೇಳುತ್ತಾರೆ ಸ್ವದರ್ಶನ ಚಕ್ರ ಎಂದು. ನಾವು ಮೊದಲು ಸತೋ ಪ್ರಧಾನರಾಗಿದ್ದೆವು, ಇದು ಸಹ ತಮಗೆ ಸ್ಮೃತಿ ಬಂದಿದೆ. ಪ್ರತಿ ಆತ್ಮನಿಗೂ ತನ್ನ ತನ್ನ ಪಾತ್ರ ಸಿಕ್ಕಿದೆ. ನಾವಾತ್ಮ ಚಿಕ್ಕ ಅವಿನಾಶಿಯಾಗಿದ್ದೇವೆ. ಆ ಚಿಕ್ಕದಾಗಿರುವ ಆತ್ಮನಲ್ಲಿ ಅವಿನಾಶಿ ಪಾತ್ರ ಅಡಕವಾಗಿದೆ, ಅದು ನಡೆಯುತ್ತಾ ಇರುವುದು. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದರಲ್ಲಿ ಹೊಸ ಮಾತು ಆ್ಯಡು ಆಗುವುದಿಲ್ಲ, ಕಟ್ಟು ಆಗುವುದಿಲ್ಲ. ಯಾರಿಗೂ ಮೋಕ್ಷ ಅಂತೂ ಸಿಗಲು ಸಾಧ್ಯವಿಲ್ಲ. ಕೆಲವರು ಮುಕ್ತಿಯನ್ನು ಬೇಡುತ್ತಾರೆ. ಮುಕ್ತಿಯೇ ಬೇರೆ ಆಗಿದೆ, ಮೋಕ್ಷವೇ ಬೇರೆಯಾಗಿದೆ. ಇದು ಸಹ ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು. ಸ್ಮೃತಿಯಲ್ಲಿದ್ದಾಗಲೇ ಅನ್ಯರಿಗೂ ಸಹ ಸ್ಮೃತಿ ಕೊಡಿಸಲಾಗುವುದು. ನಿಮ್ಮ ವ್ಯಾಪಾರವೇ ಇದಾಗಿದೆ. ತಂದೆ ಯಾವ ಏನೆಲ್ಲ ಸ್ಮೃತಿಯಲ್ಲಿ ತರಿಸಿದ್ದಾರೆ ಅದನ್ನು ಅನ್ಯರಿಗೆ ತಿಳಿಸಬೇಕು, ಸ್ಮೃತಿ ತರಿಸಬೇಕು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ಶ್ರೇಷ್ಠ ಪದವಿಯನ್ನು ಪಡೆಯಲು ಬಹಳ ಪರಿಶ್ರಮ ಪಡಬೇಕು. ಮುಖ್ಯ ಪರಿಶ್ರಮವಾಗಿದೆ ಯೋಗದ್ದು. ಇದಾಗಿದೆ ನೆನಪಿನ ಯಾತ್ರೆ. ತಂದೆಯ ವಿನಃ ಬೇರೆ ಯಾರೂ ಸಹ ಇದನ್ನು ಕಲಿಸಲಾಗುವುದಿಲ್ಲ. ಈಗ ತಾವು ಮನುಷ್ಯರಿಂದ ದೇವತೆಗಳಾಗಲು ಈ ವಿದ್ಯಾಭ್ಯಾಸವನ್ನು ಓದುತ್ತಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ನಾವು ಪುನಃ ಹೊಸ ಪ್ರಪಂಚದಲ್ಲಿ ಹೋಗುತ್ತೇವೆ. ಅದರ ಹೆಸರಾಗಿದೆ ಅಮರಲೋಕ. ಇದಾಗಿದೆ ಮೃತ್ಯುಲೋಕ. ಇಲ್ಲಂತೂ ಅಚಾನಕ್ಕಾಗಿ ಕುಳಿತು ಕುಳಿತಿದ್ದಂತೆಯೇ ಮೃತ್ಯುವಾಗುತ್ತದೆ. ಅಲ್ಲಿ ಮೃತ್ಯುವಿನ ಹೆಸರು ಗುರುತು ಇರುವುದಿಲ್ಲ. ಏಕೆಂದರೆ ಆತ್ಮನಿಗೆ ವಾಸ್ತವದಲ್ಲಿ ಮೃತ್ಯು ಬರಲಾಗುವುದಿಲ್ಲ, ಮೃತ್ಯು ಬರುವುದಿಲ್ಲ. ಇದೇನಾದರೂ ಮಿಠಾಯಿಯಂತಹ ವಸ್ತುನ ಯಾರಾದರೂ ಬಂದರು ತಿಂದುಬಿಟ್ರು ಅಂತ ಹೇಳಲಿಕ್ಕೆ ಡ್ರಾಮಾನುಸಾರವಾಗಿ ಯಾವಾಗ ಸಮಯ ಬರುತ್ತೆ ಆಗ ಆತ್ಮ ಹೋಗುತ್ತೆ, ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೆ. ಯಾವ ಸಮಯದಲ್ಲಿ ಯಾರು ಹೋಗಬೇಕಾಗುವುದು ಅವರು ಹೋಗುತ್ತಾರೆ. ಮೃತ್ಯು ಯಾರನ್ನು ಹಿಡಿಯುವುದಿಲ್ಲ. ಆತ್ಮ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೆ, ಮೃತ್ಯು ಏನೂ ಇಲ್ಲ. ಇದೆಲ್ಲ ಕತೆಗಳನ್ನು ಕುಳಿತು ತಯಾರು ಮಾಡಿದ್ದಾರೆ. ಅದಾಗಿದೆ ಅಮರಲೋಕ, ಅಲ್ಲಿ ನಿರೋಗಿ ಕಾಯ ಇರುವುದು. ಸತ್ಯಯುಗದಲ್ಲಿ ಭಾರತವಾಸಿಗಳ ಆಯುಷ್ಯು ದೊಡ್ಡದಿರುತ್ತೆ, ಜಾಸ್ತಿ ಇರುತ್ತೆ. ಯೋಗಿಗಳಿದ್ದರು. ಯೋಗಿಗಳು ಮತ್ತು ಭೋಗಿಗಳಲ್ಲಿ ವ್ಯತ್ಯಾಸ ಏನಿದೆ ಎಂಬುದು ಈಗ ಅರ್ಥವಾಗುತ್ತಿದೆ. ತಮ್ಮ ಆಯುಷ್ಯು ವೃದ್ಧಿ ಆಗುತ್ತಿದೆ. ಎಷ್ಟೆಷ್ಟು ತಾವು ಯೋಗದಲ್ಲಿರುತ್ತೀರಾ ಅಷ್ಟು ಪಾಪಗಳು ಭಸ್ಮವಾಗುತ್ತವೆ ಮತ್ತು ಪದವಿಯು ಸಹ ಶ್ರೇಷ್ಠವಾಗಿರುವುದು ಸಿಗುತ್ತದೆ. ಆಯುಷ್ಯು ಹೆಚ್ಚುವುದು. ಯಥಾ ರಾಜ ರಾಣಿ ಆಯುಷ್ಯು ಪೂರ್ತಿ ಪಡೆದುಕೊಂಡು ಶರೀರ ಬಿಡುತ್ತಾರೆ. ಪ್ರಜೆಗಳದು ಆ ರೀತಿ ಆಗತ್ತೆ, ಆದರೆ ಪದವಿಯ ಅಂತರವಿರುವುದು. ಈಗ ತಂದೆ ತಮಗೆ ಹೇಳುತ್ತಾರೆ, ಸ್ವದರ್ಶನ ಚಕ್ರಧಾರಿ ಮಕ್ಕಳೇ, ಈ ಅಲಂಕಾರ ತಮ್ಮದಾಗಿದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ತಾವು ಇರುತ್ತೀರಾ. ನಿಮ್ಮ ವಿನಃ ಮತ್ಯಾರೂ ಈ ರೀತಿ ಪವಿತ್ರರಾಗಿ ಕಮಲ ಪುಷ್ಪದಂತೆ ಇರಲಾಗುವುದಿಲ್ಲ. ಇದು ಸ್ಮೃತಿ ಬಂದಿದೆ, ಈ ಜನ್ಮದಲ್ಲಿ ನಾವೆಷ್ಟು ಪಾಪಗಳನ್ನು ಮಾಡಿದ್ದೇವೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಆ ಎಲ್ಲವನ್ನ ಅವಿನಾಶಿ ಸರ್ಜನ್ ಮುಂದೆ ಇಡಿ, ಆಗ ಹಗುರರಾಗುತ್ತೀರಾ. ಬಾಕಿ ಜನ್ಮ ಜನ್ಮಾಂತರದ ಪಾಪ ಏನೆಲ್ಲ ತಲೆಯ ಮೇಲೆ ಇದೆ ಅದಕ್ಕಾಗಿ ಯೋಗದಲ್ಲಿ ಇರಬೇಕು. ಯೋಗದಿಂದಲೇ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಖುಷಿಯೂ ಇರುವುದು. ತಂದೆಯ ನೆನಪಿನಿಂದ ಸತೋಪ್ರಧಾನರಾಗುತ್ತೀರಾ. ಗೊತ್ತಾಗತ್ತೆ, ನಾವು ತಂದೆಯ ನೆನಪಿನಿಂದ ಈ ರೀತಿ ತಯಾರಾಗುತ್ತೇವೆ ಎಂದು ಗೊತ್ತಾದರೆ ಮತ್ತೆ ಯಾರನ್ನು ನೆನಪು ಮಾಡುವುದಿಲ್ಲ. ಆದರೆ ಇದು ಯುದ್ಧದ ಮೈದಾನವಾಗಿದೆ, ಪರಿಶ್ರಮ ಪಡಬೇಕು ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು. ಇದು ಸಹ ತಾವು ಮಕ್ಕಳಿಗೆ ಸ್ಮೃತಿ ಬಂದಿದೆ. ಬೇಹದ್ದಿನ ತಂದೆಯಿಂದ ನಾವು ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಕಲ್ಪಕಲ್ಪಾಂತರಗಳಿಗಾಗಿ. ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ, ಬಂದು ಮನ್ಮನಾಭವದ ಮಹಾಮಂತ್ರವನ್ನು ಪಡೆಯುತ್ತಾರೆ. ಮನ್ಮನಾಭವದ ಅರ್ಥವಾಗಿದೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಇದಾಗಿದೆ ಮಹಾನ್ ಮಂತ್ರ, ಮಹಾನ್ ಆತ್ಮ ಆಗಲು. ಅವರ್ಯಾರು ಮಹಾತ್ಮರಲ್ಲ. ಮಹಾತ್ಮರಂತೂ ವಾಸ್ತವದಲ್ಲಿ ಶ್ರೀಕೃಷ್ಣನಿಗೆ ಹೇಳಬಹುದು ಮಹಾತ್ಮ ಎಂದು, ಏಕೆಂದರೆ ಅವರು ಪವಿತ್ರರಾಗಿದ್ದಾರೆ.
ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ. ದೇವತೆಗಳದು ಪ್ರವೃತ್ತಿ ಮಾರ್ಗವಾಗಿದೆ, ಸನ್ಯಾಸಿಗಳದು ನಿವೃತ್ತಿ ಮಾರ್ಗವಾಗಿದೆ. ಸ್ತ್ರೀಯರಂತೂ ಪೆಟ್ಟು ತಿನ್ನಲಾಗುವುದಿಲ್ಲ, ಅಂದರೆ ಹೋಗಿ ಸನ್ಯಾಸ ಸ್ವೀಕಾರ ಮಾಡಿ ಕಾಡಿಗೆ ಹೋಗ್ಲಿಕ್ಕಾಗಲ್ಲ. ಇದೆಲ್ಲವೂ ಕೂಡ ಈಗ ಕಲಿಯುಗದಲ್ಲಿ ಏನೆಲ್ಲ ಕೆಟ್ಟು ಹೋಗಿದೆ. ಸ್ತ್ರೀಯರನ್ನು ಕೂಡ ಸನ್ಯಾಸಿಗಳನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಮತ್ತೆಯೂ ಸಹ ಅವರ ಪವಿತ್ರತೆಯ ಮೇಲೆ ಭಾರತ ನಿಂತಿದೆ. ಭಾರತವನ್ನು ಅಲ್ಪ ಸ್ವಲ್ಪ ರಕ್ಷಣೆ ಮಾಡಿದ್ದಾರೆ. ಹೇಗೆ ಹಳೆಯ ಮನೆಯನ್ನು ಆಲ್ಟ್ರೇಷನ್ ಮಾಡ್ತಾರಲ್ವ, ಸುಣ್ಣ ಬಣ್ಣ ಹಚ್ತಾರೆ, ಹೇಗೆ ಹೊಸದಾಗ್ಬಿಡತ್ತೆ. ಈ ಸನ್ಯಾಸಿಗಳು ಕೂಡ ಸ್ವಲ್ಪ ಸುಣ್ಣ ಬಣ್ಣ ಹಚ್ಚಿ ಸ್ವಲ್ಪ ಸ್ವಲ್ಪ ಸಂಭಾಲನೆ ಮಾಡ್ತಿದ್ದಾರೆ. ಆದರೆ ತಂದೆ ಹೇಳುತ್ತಾರೆ, ಆ ಸನ್ಯಾಸ ಧರ್ಮವೇ ಬೇರೆಯಾಗಿದೆ, ಪವಿತ್ರರಾಗಿರುತ್ತಾರೆ ಅಷ್ಟೇ ಅವರು. ಭಾರತ ಖಂಡದಲ್ಲಿಯೇ ಇಷ್ಟು ದೇವಿ ದೇವತೆಗಳ ಮಂದಿರಗಳು, ಭಕ್ತಿ ಎಲ್ಲ ಇದೆ. ಇದು ಸಹ ಒಂದು ಆಟವಾಗಿದೆ. ಇದರ ವೃತ್ತಾಂತವನ್ನ ತಮಗೆ ತಿಳಿಸಲಾಗುತ್ತಿದೆ. ಭಕ್ತಿ ಮಾರ್ಗಕ್ಕಾಗಿ ಇದೆಲ್ಲವೂ ಸಹ ಬೇಕಾಗುವುದು ಅಲ್ವಾ? ಒಬ್ಬ ಶಿವ ತಂದೆಯೇಗೆ ಎಷ್ಟೆಲ್ಲ ಹೆಸರುಗಳನ್ನ ಇಟ್ಟಿದ್ದಾರೆ. ಹೆಸರಿನ ಮೇಲೆ ಮಂದಿರವನ್ನ ನಿರ್ಮಾಣ ಮಾಡ್ತಾರೆ. ಅನೇಕ ಮಂದಿರಗಳಿವೆ, ಎಷ್ಟು ಖರ್ಚಾಗತ್ತೆ. ಸಿಗೋದು ಅಲ್ಪಕಾಲದ ಸುಖವಷ್ಟೇ. ಬಹಳಷ್ಟು ಹಣವನ್ನ ತೊಡಗಿಸ್ತಾರೆ. ಮಂದಿರಗಳು ಮತ್ತೆ ಮುರಿದು ಹೋಗುತ್ತೆ. ಅಲ್ಲಂತೂ ಮಂದಿರ ಇರಲ್ಲ. ಸತ್ಯಯುಗದಲ್ಲಿ ಮಂದಿರಗಳ ಅವಶ್ಯಕತೆ ಇರುವುದಿಲ್ಲ. ಇದು ಸಹ ಈಗ ಸ್ಮೃತಿ ಬಂದಿದೆ. ಅರ್ಧ ಕಲ್ಪ ಭಕ್ತಿ ನಡೆಯುತ್ತೆ, ನಂತರ ಅರ್ಧ ಕಲ್ಪ ಭಕ್ತಿಯ ಹೆಸರು ಗುರುತು ಇರುವುದಿಲ್ಲ. ತಂದೆ ಎಷ್ಟು ಸ್ಮೃತಿ ಕೊಡಿಸುತ್ತಿದ್ದಾರೆ. ಇದು ವೆರೈಟಿ ವೃಕ್ಷವಾಗಿದೆ. ಹೀಗೆ ಕಲಿಯುಗದ ಆಯುಷ್ಯು ನಲವತ್ತು ಸಾವಿರ ವರ್ಷಗಳು ಅಂತ ಹೇಳುತ್ತಾರೆ. ಮತ್ತೆ ಕ್ರಿಶ್ಚಿಯನ್ನರ ಆಯುಷ್ಯು ಬಹಳ ಹೆಚ್ಚಾಗ್ಬಿಡತ್ತೆ, ಬೇರೆ ಧರ್ಮದವರದ್ದು ಜಾಸ್ತಿ ಆಗ್ಬಿಡತ್ತೆ. ತಂದೆ ಹೇಳ್ತಾರೆ, ಕ್ರಿಶ್ಚಿಯನ್ ಧರ್ಮದಂತೂ ಅಷ್ಟೇ ಲಿಮಿಟ್ ಇದೆ. ಇದು ಕೂಡ ತಿಳ್ಕೊಂಡಿದ್ದೀರಾ, ಕ್ರಿಶ್ಚಿಯನ್ಸ್ಗೆ ಎಷ್ಟು ಸಮಯ ಇದೆ, ಮತ್ತೆ ಬೇರೆ ಧರ್ಮದವರು ಎಷ್ಟು ಸಮಯ ಬರ್ತಾರೆ, ಧರ್ಮ ಸ್ಥಾಪಕರು ಯಾವಾಗ ಬಂದು ಧರ್ಮ ಸ್ಥಾಪನೆ ಮಾಡ್ತಾರೆ, ಇದೆಲ್ಲ ಗೊತ್ತಿದೆ. ಆದ್ರೆ ಮತ್ತೆ ಹೋಗೋದು ಯಾವಾಗ, ಇದು ಯಾರಿಗೂ ಗೊತ್ತಿಲ್ಲ. ಕಲ್ಪದ ಆಯುಷ್ಯನ್ನ ಬಹಳ ಉದ್ದಲ ಮಾಡಿಬಿಟ್ಟಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದಂತೂ ವಿನಾಶದ ತಯಾರಿಗಳು ನಡೆಯುತ್ತಿದೆ. ಅವ್ರದ್ದು ಸೈನ್ಸು, ನಿಮ್ಮದು ಸೈಲೆನ್ಸು. ಅವ್ರದ್ದು ವಿಜ್ಞಾನವಾಗಿದೆ, ತಮ್ಮದು ಶಾಂತಿಯಾಗಿದೆ. ತಾವೆಷ್ಟೆಷ್ಟು ಶಾಂತಿಯಲ್ಲಿ ಹೋಗುತ್ತೀರಾ ಅಷ್ಟು ವಿನಾಶಕ್ಕಾಗಿ ಒಳ್ಳೊಳ್ಳೆಯ ಸಾಮಗ್ರಿಗಳನ್ನು ತಯಾರು ಮಾಡುತ್ತಿರುತ್ತಾರೆ.
ದಿನ ಪ್ರತಿದಿನ ಸೂಕ್ಷ್ಮಾತಿ ಸೂಕ್ಷ್ಮ ವಸ್ತುಗಳನ್ನ ತಯಾರು ಮಾಡುತ್ತಿರುತ್ತಾರೆ. ತಮಗೆ ಆಂತರಿಕದಲ್ಲಿ ಖುಷಿಯಾಗತ್ತೆ. ಬಾಬಾ ಅಂತೂ ನಮಗಾಗಿ ಹೊಸ ಪ್ರಪಂಚವನ್ನ ನಿರ್ಮಾಣ ಮಾಡಲು ಬಂದಿದ್ದಾರೆ. ಈಗ ನಾವು ಹಳೆಯ ಪ್ರಪಂಚದಲ್ಲಿ ಇರುವುದಿಲ್ಲ. ಶಿವ ತಂದೆಯದು ಚಮತ್ಕಾರವಾಗಿದೆ. ಬಾಬಾ, ನೀವು ಸ್ವರ್ಗವನ್ನ ಸ್ಥಾಪನೆ ಮಾಡುವಂತಹ ಚಮತ್ಕಾರ ಮಾಡುತ್ತೀರಾ. ಈಗ ತಮಗೆ ಪೂರ್ತಿ ಸ್ಮೃತಿ ಬಂದಿದೆ ತಾವು ಮಕ್ಕಳಿಗೆ. ಅವರಂತೂ ಲೌಕಿಕದ ಮನುಷ್ಯರು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ತಾವೆಷ್ಟು ಪ್ರಕಾಶದಲ್ಲಿದ್ದೀರಾ. ಮನುಷ್ಯರಂತೂ ಘೋರ ಅಂಧಕಾರದಲ್ಲಿದ್ದಾರೆ. ಹ್ಮ್ ವ್ಯತ್ಯಾಸ ಇದೆ ಅಲ್ವಾ? ಜ್ಞಾನ ಅಂಜನವನ್ನ ಸದ್ಗುರು ಕೊಟ್ಟರು, ಅಜ್ಞಾನದ ಅಂಧಕಾರ ವಿನಾಶವಾಯಿತು. ಭಕ್ತರು ಜ್ಞಾನವನ್ನ ತಿಳಿದುಕೊಂಡಿಲ್ಲ. ಈಗ ತಾವು ಭಕ್ತಿಯನ್ನು ತಿಳಿದುಕೊಂಡಿದ್ದೀರಾ, ಜ್ಞಾನವನ್ನು ತಿಳಿದುಕೊಂಡಿದ್ದೀರಾ. ಎಲ್ಲ ಸ್ಮೃತಿ ಬಂದಿದೆ. ಭಕ್ತಿ ಯಾವಾಗ ಪ್ರಾರಂಭವಾಗುವುದು, ಯಾವಾಗ ಪೂರ್ಣವಾಗುವುದು, ತಂದೆ ಯಾವಾಗ ಜ್ಞಾನ ಕೊಡುತ್ತಾರೆ, ಪೂರ್ತಿ ಯಾವಾಗ ಆಗತ್ತೆ, ಎಲ್ಲ ಸ್ಮೃತಿ ಇದೆ. ನಂಬರ್ ವಾರಂತೂ ಇದ್ದೇ ಇದ್ದೀರಾ. ಕೆಲವರಿಗೆ ಬಹಳ ಸ್ಮೃತಿ ಇದೆ, ಕೆಲವರಿಗೆ ಕಡಿಮೆ ಇದೆ. ಯಾರಿಗೆ ಬಹಳ ಸ್ಮೃತಿ ಇರುತ್ತೆ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಸ್ಮೃತಿ ಇದ್ದಾಗಲೇ ಅನ್ಯರಿಗೂ ಸಹ ತಿಳಿಸುತ್ತೀರಾ. ಅದ್ಭುತವಾದ ಸ್ಮೃತಿ ಅಲ್ವಾ? ಮೊದಲು ನಿಮ್ಮ ಬುದ್ಧಿಯಲ್ಲಿ ಏನಿತ್ತು? ಭಕ್ತಿ, ಜಪ, ತಪ, ತೀರ್ಥಯಾತ್ರೆ ಮಾಡುವುದು, ತಲೆ ಬಾಗುವುದು. ಪೂರ್ತಿ ತಲೆನೇ ಸೌದೋಗ್ಬಿಟ್ಟಿದೆ, ಹಣೆನೇ ಸೌದೋಗ್ಬಿಟ್ಟಿದೆ. ಭಕ್ತಿಯ ಸ್ಮೃತಿ ಮತ್ತು ಜ್ಞಾನದಲ್ಲಿ ಎಷ್ಟು ಅಂತರವಿದೆ. ತಾವು ಈಗ ಭಕ್ತಿಯನ್ನು ತಿಳಿದುಕೊಂಡಿದ್ದೀರಾ, ಏಕೆಂದರೆ ಪ್ರಾರಂಭದಿಂದ ಭಕ್ತಿಯನ್ನು ಮಾಡಿದ್ದೀರಾ. ತಮಗೆ ಗೊತ್ತಿದೆ, ನಾವು ಮೊಟ್ಟ ಮೊದಲು ಶಿವನ ಭಕ್ತಿಯನ್ನು ಮಾಡಿದೆವು, ಅನಂತರ ದೇವತೆಗಳ ಭಕ್ತಿ ಮಾಡಿದೆವು, ನಂತರ ಬೇರೆ ಯಾರಿಗೂ ಸಹ ಇದು ಸ್ಮೃತಿ ಇಲ್ಲ. ತಮಗೆ ರಚನೆಯ ಆದಿ ಮಧ್ಯ ಅಂತ್ಯ ಮತ್ತು ಭಕ್ತಿ ಎಲ್ಲವೂ ಸ್ಮೃತಿ ಇದೆ. ಅರ್ಧ ಕಲ್ಪ ಭಕ್ತಿ ಮಾಡುತ್ತಾ ಮಾಡುತ್ತಾ ಬೀಳುತ್ತಲೇ ಬಂದಿದ್ದೀರಾ. ಈಗಂತೂ ದುಃಖದ ಬೆಟ್ಟಗಳೇ ಬೀಳಲಿವೆ. ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು. ಬೀಳುವುದಕ್ಕಿಂತ ಮೊದಲು ನೆನಪಿನ ಯಾತ್ರೆಯಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕು. ಎಲ್ಲರಿಗೂ ತಾವು ಇದನ್ನೇ ತಿಳಿಸಬೇಕು. ನಿಮ್ಮ ಬಳಿ ಸಾವಿರಾರು ಜನ ಬರುತ್ತಾರೆ. ತಾವು ಪರಿಶ್ರಮ ಪಡುತ್ತೀರಾ ಸಹೋದರ ಸಹೋದರಿಯರಿಗೆ ಮಾರ್ಗವನ್ನು ತೋರಿಸಲು. ಜ್ಞಾನ ಮತ್ತು ಭಕ್ತಿಯ ಸ್ಮೃತಿ ಬಂದಿದೆ. ತಾವು ಪೂರ್ತಿ ಡ್ರಾಮವನ್ನ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಯಾರೆಷ್ಟು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅವರು ತಿಳಿಸುತ್ತಾರೆ.
ತಿಳಿಸುವುದು ತಾವು ಮಕ್ಕಳೇ ಮಾಡಬೇಕು, ತಿಳಿಸುವಂತಹ ಸೇವೆ ತಾವೇ ಮಾಡಬೇಕು. ಗಾಯನವೂ ಇದೆ. ಸನ್ ಶೋಸ್ ಫಾದರ್, ತಂದೆಯನ್ನ ಪ್ರತ್ಯಕ್ಷಪಡಿಸುವವರು ಮಕ್ಕಳು. ಮಕ್ಕಳನ್ನ ತಂದೆ ಪ್ರತ್ಯಕ್ಷ ಮಾಡಿದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಂತರ ಮಕ್ಕಳು ಅನ್ಯ ಸಹೋದರರಿಗೆ ತಿಳಿಸಬೇಕು. ಆತ್ಮರಿಗೆ ತಿಳಿಸ್ತೀರಾ ಅಲ್ವಾ? ಭಕ್ತಿಗಿಂತಲೂ ಈ ಜ್ಞಾನ ಬಹಳ ಭಿನ್ನವಾಗಿದೆ. ಗಾಯನವೂ ಇದೆ ಅಲ್ವಾ? ಒಬ್ಬ ಭಗವಂತ ಬಂದು ಎಲ್ಲ ಭಕ್ತರಿಗೆ ಫಲವನ್ನ ಕೊಡುತ್ತಾರೆ. ಒಬ್ಬ ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದೀರಾ. ತಂದೆ ಹೇಳುತ್ತಾರೆ, ನಾನೆಲ್ಲ ಮಕ್ಕಳನ್ನ ಶಾಂತಿಧಾಮ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇನೆ. ಕಲ್ಪಕಲ್ಪಾಂತರದ ಜ್ಞಾನ ಈಗ ತಮಗೆ ಇದೆ, ಸತ್ಯಯುಗದಲ್ಲಿ ಇರುವುದಿಲ್ಲ. ತಾವು ಪತಿತರಾಗುತ್ತೀರಾ ಅಂದಾಗ ಪಾವನರನ್ನಾಗಿ ಮಾಡಲು ತಂದೆ ಎಷ್ಟು ಪರಿಶ್ರಮ ಪಡಬೇಕಾಗುವುದು. ಆದ್ದರಿಂದ ಗಾಯನವಿದೆ, ಬಲಿಹಾರಿ ಆಗುತ್ತೇವೆ ಎಂದು. ಯಾರ ಮೇಲೆ? ತಂದೆಗೆ ಬಲಿಹಾರಿ ಆಗುತ್ತೀರಾ. ನಂತರ ತಂದೆ ಬಲಿಹಾರಿ ಆಗಲು ಉದಾಹರಣೆ ಹೇಳುತ್ತಾರೆ, ಹೇಗೆ ಬಲಿಹಾರಿ ಆಗಬೇಕೆಂದು. ಫಾಲೋ ಈ ಸ್ಯಾಂಪಲ್, ಬ್ರಹ್ಮ ತಂದೆಯನ್ನ ಅನುಸರಿಸಿ. ಬ್ರಹ್ಮ ತಂದೆ ಹೇಗೆ ತಮ್ಮನ್ನು ತಾವು ಬಲಿಹಾರಿ ಮಾಡಿಕೊಂಡರು, ಈ ಬ್ರಹ್ಮ ಬಾಬರುವರನ್ನ ಅನುಸರಿಸಲು ಶಿವ ತಂದೆ ತಿಳಿಸುತ್ತಾರೆ. ಇವರೇ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಒಂದು ವೇಳೆ ಇಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯಬೇಕಾದರೆ ಅವರ ಹಾಗೆ ಬಲಿಯಾರಿಯೂ ಆಗಬೇಕು. ಶ್ರೀಮಂತರು ಎಂದಿಗೂ ಬಲಿಹಾರಿ ಆಗಲಾಗುವುದಿಲ್ಲ. ಅಂದ್ರೆ ಅವ್ರಿಗೆ ಅವರದೇ ಆದಂತಹ ಅಭಿಮಾನ ಇರುತ್ತೆ. ಇಲ್ಲಂತೂ ಸ್ವಾಹ ಮಾಡಬೇಕಾಗುವುದು. ಶ್ರೀಮಂತರಿಗೆ ಅವಶ್ಯವಾಗಿ ಸ್ಮೃತಿ ಬರುತ್ತೆ. ಗಾಯನವೂ ಇದೆ ಅಲ್ವಾ? ಅಂತಿಮ ಕಾಲದಲ್ಲಿ ಯಾರು ಸ್ತ್ರೀಯರನ್ನ ಸ್ಮರಿಸಿದರು ಅಂದ್ರೆ ಯಾರು ಯಾರನ್ನ ಸ್ಮರಣೆ ಮಾಡ್ತಾರೆ ಅವರಿಗೆ ಅಂತಹ ಜನ್ಮ ಸಿಗತ್ತೆ. ಯಾರು ಪರಿವಾರವನ್ನ ನೆನಪು ಮಾಡ್ಕೊಳ್ತಾರೆ, ಯಾರು ಹಣವನ್ನ ನೆನಪು ಮಾಡ್ಕೊಳ್ತಾರೆ, ಆಸ್ತಿಯನ್ನ ನೆನಪು ಮಾಡ್ಕೊಳ್ತಾರೆ, ಭಕ್ತಿ ಮಾರ್ಗದ ಗುರುಗೋಸಾಯಿಗಳನ್ನ ನೆನಪು ಮಾಡ್ಕೊಳ್ತಾರೆ, ಅವ್ರ ಹತ್ರ ಹೋಗಿ ಜನ್ಮ ಪಡ್ಕೊಳ್ತಾರೆ, ಅಂತಹ ಜನ್ಮ ಸಿಗತ್ತೆ. ಇಷ್ಟೆಲ್ಲ ಹಣವನ್ನ ಏನ್ ಮಾಡೋದು? ಎಲ್ಲರಿಗೂ ಸ್ಮೃತಿ ಬರುತ್ತೆ ಶ್ರೀಮಂತರಿಗೆಲ್ಲ. ಲಾಸ್ಟಲ್ಲಿ ಯಾರೂ ತಗೊಳ್ಳೋದಿಲ್ಲ. ಯಾವಾಗ ವಿನಾಶ ಆಗ್ತಿರತ್ತೆ ಅವಾಗ ಯಾರು ತಗೊಂಡು ಏನು ಮಾಡೋದು? ಏಕೆಂದರೆ ಎಲ್ಲ ಸಮಾಪ್ತಿ ಆಗತ್ತೆ. ಬಾಬಾ ಹೇಳ್ತಾರೆ, ನಾನು ಕೂಡ ತಗೊಂಡು ಏನು ಮಾಡಲಿ? ಶರೀರ ಸಹಿತವಾಗಿ ಎಲ್ಲ ನಿಮ್ಮದೆಲ್ಲ ಸಮಾಪ್ತಿ ಆಗಲಿದೆ. ನೀವು ಸತ್ತರೆ ನಿಮ್ಮ ಪಾಲಿಗೆ ಪ್ರಪಂಚವೇ ಸತ್ತ ಹಾಗೆ. ಈ ಧನ ದೌಲತ್ತೇನೂ ಇರೋದಿಲ್ಲ. ಬಾಕಿ ಗರುಡ ಪುರಾಣದಲ್ಲಿ ರೋಚಕ ಮಾತುಗಳನ್ನು ಬರೆದಿದ್ದಾರೆ ಭಯ ಪಡಿಸ್ಲಿಕ್ಕೋಸ್ಕರ. ತಂದೆ ಹೇಳುತ್ತಾರೆ, ಈ ಶಾಸ್ತ್ರಗಳು ಅದೆಲ್ಲ ಭಕ್ತಿ ಮಾರ್ಗದ್ದು. ಅರ್ಧ ಕಲ್ಪ ಭಕ್ತಿ ಮಾರ್ಗ ನಡೆಯುತ್ತೆ, ರಾವಣ ರಾಜ್ಯ ಆಗತ್ತೆ. ಯಾರನ್ನಾದ್ರೂ ಕೇಳಿ ರಾವಣನ ಗೊಂಬೆ ಮಾಡಿ ಯಾವಾಗ್ಲಿಂದ ಸುಡ್ತಿದ್ದೀರಾ ಅಂತ ಹೇಳ್ತಾರೆ, ಪರಂಪರೆಯಿಂದ.
ಅರೆ, ಪರಂಪರೆಯಿಂದ ರಾವಣ ಇರುವುದಿಲ್ಲ, ಅವರಿಗೆ ಗೊತ್ತೇ ಇರುವುದಿಲ್ಲ, ಸುಮ್ಮನೆ ಹಾಗೆ ಹೇಳ್ತಾರೆ ಪರಂಪರೆಯಿಂದ ಎಂದು. ತಾವು ಮಕ್ಕಳಿಗೆ ಈಗ ಸ್ಮೃತಿ ಬಂದಿದೆ, ರಾವಣ ರಾಜ್ಯ ಎಂದಿನಿಂದ ಪ್ರಾರಂಭವಾಗುವುದು. ರಚಯಿತ ಮತ್ತು ರಚನೆಯ ರಹಸ್ಯವನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ಅನ್ಯರಿಗೂ ಇದೇ ಎಚ್ಚರಿಕೆಯನ್ನ ಕೊಡುತ್ತಾ ಇರಿ. ತಿರುಗಾಡುತ್ತಾ ಕೆಲಸ ಕಾರ್ಯ ಮಾಡುತ್ತಾ ಪರಸ್ಪರದಲ್ಲಿ ಎಲ್ಲಾದರೂ ಹೋದರೂ ಸಹ ಈ ಮಾತುಗಳನ್ನೇ ಮಾತನಾಡಿ. ಪೂರ್ತಿ ಗುಂಪು ಅಂದರೆ ಒಟ್ಟೊಟ್ಟಿಗೆ ಎಲ್ಲರೂ ಎಲ್ಲಾದರೂ ಹೋಗ್ತೀರಾ ಅಂದಾಗ, ವಾಕಿಂಗ್ ಏನಾದರೂ ಹೋಗ್ತೀರಾ ಅಥವಾ ಹೊರಗಡೆ ಯಾವುದು ಕೆಲಸ ಕಾರ್ಯ ಸಂಘಟನೆಯಲ್ಲಿ ಮಾಡ್ತಿರ್ತೀರಾ ಅಂದಾಗ ಎಲ್ಲರಿಗೂ ಇದನ್ನು ನೆನಪು ಮಾಡಿಸಿ. ಪೂರ್ತಿ ಗುಂಪು ಗುಂಪು ನಿಮ್ಮ ಈ ನೆನಪಿನ ಅವಸ್ಥೆಯಲ್ಲಿ ಸುತ್ತಾಡಬೇಕು, ಕೆಲಸ ಕಾರ್ಯ ಮಾಡಬೇಕು. ಆಗ ನಿಮ್ಮ ಶಾಂತಿಯ ಪ್ರಭಾವ ಬಹಳ ಬೀಳತ್ತೆ. ಹೀಗೆ ಪಾದ್ರಿ ಇರ್ತಾರಲ್ವ ಕ್ರಿಶ್ಚಿಯನ್ನರು, ಬಹಳ ಶಾಂತಿಯಲ್ಲಿ ಹೋಗ್ತಾರೆ, ಕ್ರೈಸ್ತನ ನೆನಪಿನಲ್ಲಿ ಇರ್ತಾರೆ, ಯಾರ ಕಡೆಯೂ ನೋಡುವುದಿಲ್ಲ. ನೀವಂತೂ ಇಲ್ಲಿ ಬಹಳ ನೆನಪಿನಲ್ಲಿ ಇರಬಹುದು. ಹ್ಮ್ ಬಾಬರವರ ನೆನಪಿನಲ್ಲಿ ಬಹಳ ಒಳ್ಳೆಯ ವಾಯುಮಂಡಲವಿದೆ. ಹೊರಗಡೆ ಬಹಳ ವಿಕಾರಿ ವಾಯುಮಂಡಲ ಇರತ್ತೆ. ಆದ್ದರಿಂದ ಸನ್ಯಾಸಿಗಳ ಆಶ್ರಮವೂ ಕೂಡ ಬಹಳ ದೂರ ದೂರ ಇರತ್ತೆ. ನಿಮ್ಮದಂತೂ ಬೇಹದ್ದಿನ ಸನ್ಯಾಸ. ಹಳೆಯ ಪ್ರಪಂಚ ಈಗ ಹೊರಟು ಹೋಗುತ್ತೆ, ಇದು ಸ್ಮಶಾನವಾಗಿದೆ, ನಂತರ ಸ್ವರ್ಗವಾಗುವುದು. ಅಲ್ಲಿ ವಜ್ರ ವೈಡೂರ್ಯಗಳ ಮಹಲ್ಲುಗಳಿರುತ್ತವೆ. ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ರು ಅಲ್ವಾ, ಈಗ ಇಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವು ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಇದು ಪೂರ್ತಿ ಚಕ್ರ ಪುನರಾವರ್ತನೆ ಆಗುತ್ತಿರುವುದು. ಈ ಸಮಯದಲ್ಲಿ ನಿಮಗೆ ಎಲ್ಲವೂ ಸ್ಮೃತಿ ಬಂದಿದೆ. ಈಗ ತಂದೆ ಸ್ಮೃತಿ ಮಾಡಿಸುತ್ತಿದ್ದಾರೆ. ಮೊದಲು ಏನೂ ಸಹ ಬುದ್ಧಿಯಲ್ಲಿರಲಿಲ್ಲ. ಈ ಸ್ಮೃತಿಯ ನಶೆಯಲ್ಲಿ ಯಾವಾಗ ಇರುತ್ತೀರಾ ಆಗ ಆ ಯಾರಿಗಾದರೂ ನೀವು ಖುಷಿ ಖುಷಿಯಿಂದ ತಿಳಿಸಬಹುದು. ತಂದೆಯ ನೆನಪಿನಲ್ಲೇ ಇದ್ದು, ಈ ಜ್ಞಾನದ ಸ್ಮೃತಿಯಲ್ಲಿ ಇದ್ದು ತಾವು ಮನೆ ಮಟ್ಟವನ್ನು, ಕೆಲಸ ಕಾರ್ಯಗಳನ್ನು ಸಂಭಾಲನೆ ಮಾಡಬೇಕು. ಒಳ್ಳೆಯದು. ಸದಾ ಸ್ಮೃತಿಯ ನಶೆಯಲ್ಲಿರುವಂತಹ ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ಒಳ್ಳೆಯ ರೀತಿ ತಿಳಿದುಕೊಂಡು ಸ್ಮೃತಿಯಲ್ಲಿಟ್ಟುಕೊಂಡು ಅನ್ಯರಿಗೂ ಸ್ಮೃತಿ ಮಾಡಿಸಬೇಕು. ಜ್ಞಾನ ಅಂಜನವನ್ನು ಕೊಟ್ಟು ಅಜ್ಞಾನದ ಅಂಧಕಾರವನ್ನು ದೂರ ಮಾಡಬೇಕು. ಎರಡನೇ ಪಾಯಿಂಟು, ಬ್ರಹ್ಮ ಬಾಬಾರವರ ಸಮಾನ ಬಲಿಹಾರಿ ಆಗುವುದರಲ್ಲಿ ಪೂರ್ಣ ಅನುಸರಣೆ ಮಾಡಬೇಕು, ಫಾಲೋ ಮಾಡಬೇಕು. ಶರೀರ ಸಹಿತವಾಗಿ ಎಲ್ಲವೂ ಸಮಾಪ್ತಿಯಾಗಲಿದೆ. ಆದ್ದರಿಂದ ವಿನಾಶ ಆಗೋದಕ್ಕಿಂತ ಮುನ್ನ, ಅಂದರೆ ಸಮಾಪ್ತಿ ಆಗೋದಕ್ಕಿಂತ ಮೊದಲೇ ಬದುಕಿದ್ದಂತೆಯೇ ಸಾಯಬೇಕು. ಅಂದರೆ ಅಂತಿಮ ಸಮಯದಲ್ಲಿ ಏನೂ ನೆನಪಿಗೆ ಬರಬಾರದು. ವರದಾನ, ವಿಶೇಷತೆಗಳ ಸಂಸ್ಕಾರವನ್ನು ನ್ಯಾಚುರಲ್ ನೇಚರ್ ಮಾಡಿಕೊಂಡು ಸಾಧಾರಣತೆಯನ್ನು ಸಮಾಪ್ತಿ ಮಾಡುವಂತಹ ಮರ್ಜೀವ ಆಗಿರಿ. ವಿಶೇಷತೆಗಳ ಸಂಸ್ಕಾರಗಳನ್ನು ಸ್ವಾಭಾವಿಕ ಸ್ವಭಾವ ಮಾಡಿಕೊಂಡು ಸಾಧಾರಣತೆಯನ್ನು ಸಮಾಪ್ತಿ ಮಾಡುವಂತಹ ಮರ್ಜೀವ ಆಗಿರಿ. ಏನು ನೇಚರ್ ಇರುತ್ತೆ, ಸ್ವಭಾವ ಇರುತ್ತೆ, ಅದು ಸ್ವತಃವಾಗಿ ತನ್ನ ಕೆಲಸ ಮಾಡುತ್ತೆ. ಯೋಚಿಸ್ಬೇಕು, ಯೋಚಿಸುವುದು, ತಯಾರಾಗುವುದು ಅಥವಾ ಮಾಡುವುದು ಬೇಕಾಗಿರೋದಿಲ್ಲ. ಆದರೆ ಸ್ವತಃವಾಗಿ ಅದು ನೇಚರ್ ಇತ್ತು ಅಂದರೆ ಅದು ಕಾರ್ಯದಲ್ಲಿ ಬಂದು ಬಿಡತ್ತೆ. ಹಾಗೆಯೇ ಮರ್ಜೀವ ಜನ್ಮಧಾರಿ ಬ್ರಾಹ್ಮಣರ ನೇಚರೇ ಆಗಿದೆ ವಿಶೇಷ ಆತ್ಮನ ವಿಶೇಷತೆಯದು. ಈ ವಿಶೇಷತೆಯ ಸಂಸ್ಕಾರ ನ್ಯಾಚುರಲ್ ನೇಚರ್ ಆಗಬೇಕು ಮತ್ತು ಪ್ರತಿಯೊಬ್ಬರ ಹೃದಯದಿಂದ ಬರಬೇಕು. ನನ್ನ ನೇಚರ್ ಇದು ಎಂದು ಅಂದರೆ ಒಳ್ಳೆಯದು. ಈಗ ಕೋಪ ಮಾಡ್ಕೊಳ್ಳೋದು, ಆವೇಶದಲ್ಲಿ ಬರೋದು, ಬೇಜಾರಾಗೋದು, ಇದು ನೇಚರ್ ಅಂತ ಅಂದ್ಕೊಳ್ತೀವಲ್ವ? ಆದರೆ ದೈವಿ ಸ್ವಭಾವ ಸಂಸ್ಕಾರ ಏನಿದೆ, ವಿಶೇಷತೆಗಳ ಸಂಸ್ಕಾರ ಏನಿದೆ, ಅದು ನ್ಯಾಚುರಲ್ ನೇಚರ್ ಆಗಬೇಕು. ಸಾಧಾರಣತೆ ಹಳೆಯ ನೇಚರ್ ಆಗಿದೆ, ಈಗಿನದಲ್ಲ. ಏಕೆಂದರೆ ಹೊಸ ಜನ್ಮವನ್ನು ಪಡೆದುಕೊಂಡಿದ್ದೀರಾ ಅಂದಾಗ ಹೊಸ ಜನ್ಮದ ಸ್ವಭಾವ ವಿಶೇಷತೆಯದಾಗಿದೆ, ಸಾಧಾರಣತೆ ಅಲ್ಲ. ಸ್ಲೋಗನ್: ಯಾರು ಸದಾ ಜ್ಞಾನ ರತ್ನಗಳ ಜೊತೆ ಆಟ ಆಡ್ತಾರೆ, ಕಲ್ಲುಗಳ ಜೊತೆ ಅಲ್ಲ, ಅವರೇ ರಾಯಲ್ ಆತ್ಮರು. ಓಂ ಶಾಂತಿ.